ನಮ್ಮ ಹುಡುಗ ಎಲ್ಲ ಸುರಿತಾವನೆ. ಏ ವಿಡಿಯಾ.
ಇದು ಬಿಡ, ಏನಾಗಲ್ಲ. ಇಲ್ಲಿ ಬರ, ಇಲ್ಲಿ ಬಂದು ನಿಂತ್ಕೊಂಡು ಬಿಡು. ಸ್ಟ್ರೈಟಾಗಿ ನಿಲ್ಸು. ಹಾಂ, ಸ್ಟ್ರೈಟ್ ಸ್ಟ್ರೈಟಾಗಿ ಬಿಡು, ಸ್ಟ್ರೈಟಾಗಿ ಬಿಡು. ಇಬ್ರು ಇಬ್ರು ಇಟ್ಕೊಳ್ಳಿ, ಇಟ್ಕೊಳ್ಳಿ. ಸ್ಟ್ರೈಟ್ ಮಾಡಿ ಇವಾಗ, ಸ್ಟ್ರೈಟ್ ಮಾಡಿ, ಫಸ್ಟ್ ಸ್ಟ್ರೈಟ್ ಮಾಡಿ.
ಯಾರು ಗುರಿ?
ಹೊಡೆದವ್ರು ಹೋಯ್ತದೆ ಅಂತ ಅವರು ನೆಟ್ ಮಾಡ್ಕೊಂಡು ಎತ್ಕೊಳ್ಳೋ. ಹಾಂ, ರೈಟ್. ಸೊ ಈಗ ನೋಡಿ, ಇದು ಸ್ಟೀಮಿಂಗ್ ಮೆಥಡ್ ಅಂದ್ಬಿಟ್ಟು. ಸೊ ಒಂದು ನಿಮಿಷ, ಒಂದು ನಿಮಿಷ, ಇಲ್ಲಿ ಮಡಗಿ, ಇಲ್ಲಿ ಮಡಗು, ಮಡಗು, ಆಯ್ತಾ? ಸೊ ಇದಕ್ಕೆ twenty percent water, eighty percent ಖಾಲಿ ಇರೋದು. ಸೊ ಅದಲ್ಲದೆ ಇದಕ್ಕೆ ಹೈಟ್ ಏನಾದ್ರು ಇಡಬೇಕು, ಸರಿನಾ? ಸೊ ಬಾಯ್ಲ್ ಮಾಡಬೇಕು. ಈ ಸ್ಟೀಮ್ ಬ ಬರೋ ಟೈಮ್ಗೆ ನಾವು ಹುಲ್ಲನ್ನ ಹಾಕಬೇಕು, ಸರಿನಾ? ಬರೋ ಟೈಮ್ಗೆ, ಸೊ ಸ್ಟೀಮ್ ಬರೋ ಟೈಮ್ಗೆ ನಾವು ಹುಲ್ಲನ್ನ ಹಾಕಿ ಸ್ಟೆರ್ಲೈಸ್ ಮಾಡೋದು. ಇದು ಸ್ಟೀಮಿಂಗ್ ಮೆಥಡ್ ಅಂತ ಹೇಳ್ತೀವಿ. ಸೊ ಜಸ್ಟ್ ಇಷ್ಟೇ ಕೆಲಸ, ಇನ್ನೇನಿರಲ್ಲ. ಕೆಮಿಕಲ್ ಹಾಕಿದ್ರೆ, ಸೊ ಸೋಕ್ ಮಾಡಿ ಇಟ್ಟಿದ್ದೀವಿ ಆಲ್ರೆಡಿ ನಾವು, ಸರಿನಾ? ಆಲ್ರೆಡಿ ನಾವು ಟ್ವೆಂಟಿ ಫೋರ್ ಅವರ್ಸ್ ನಾವು ಹುಲ್ಲನ್ನ ಸೋಕ್ ಮಾಡಿ ಇಟ್ಟಿದ್ವಿ. ಸೊ ಅದನ್ನು ಇವಾಗ ಸ್ಟೆರ್ಲೈಸ್ ಮಾಡ್ತೀವಿ ಸ್ಟೀಮಲ್ಲಿ, ಓಕೆನಾ? ಅದು ಫುಲ್ ಕ್ಲೋಸ್ ಮಾಡಿ ಲಿಡ್ನ ಸ್ಟೆರ್ಲೈಸ್ ಮಾಡ್ತೀವಿ. ಸ್ಟೆರ್ಲೈಸ್ ಮಾಡಿದ್ಮೇಲೆ ನಾವು ಸ್ಪಾನಿಂಗ್ ಮಾಡ್ತೀವಿ. ಸೊ ಇದಕ್ಕೆ ಯಾವುದೇ ರೀತಿ ಕೆಮಿಕಲ್ನ ನಾವು ಬಳಸೋದಿಲ್ಲ, ಬರೀ ನಾವು ಪ್ಲೇನ್ ವಾಟರ್ ಮಾತ್ರ ಸ್ಟೆರ್ಲೈಸ್ ಮಾಡೋದು, ಓಕೆನಾ? ಸೊ ಈಗ ಸ್ಟೀಮ್ ಬರ್ತಾ ಇದೆ. ಸೊ ಸ್ಟೀಮ್ ಬರ್ತಾ ಇರೋದ್ ಕಾರಣ ಇದನ್ನ ಹುಲ್ಲನ್ನು ತಗೊಂಡೋಗಿ ಒಳಗಡೆ ಹಾಕಬೇಕು. ಹಾಕಪ್ಪ. ಹಾಂ, ರೈಟ್ ರೈಟ್, ಹಾಂ, ಜಸ್ಟ್ ಹಾಂ. ಸೊ ಇದನ್ನ ಕ್ಲೋಸ್ ಮಾಡಬೇಕು. ಕ್ಲೋಸ್ ಮಾಡೋಕ್ಕಲ್ಲಿ ಇದೆ ಇದೇ ಐತೆ ನೋಡಪ್ಪ, ಪ್ಲಾಸ್ಟಿಕ್ ಲಿಡ್ಡು ಮೆಟ್ಲು ಕೆಳಗಡೆ. ಪಂಪೊಡಿ
ಸರ್, ಇದಕ್ಕೆ ಏನೇನು ಹಾಕೊಂಡಿರೋದು?
ಫಾರ್ಮಲಿನ ಕಣಮ್ಮ.
ಫಾರ್ಮಲಿನ್.
ಸರ್, ಇಲ್ಲಿ ಬಾಟಲ್ ಐತಲ್ಲ, ಅದ್ ತಾನೆ?
ಹೌದು ಕಣಮ್ಮ. ನೋಡಿ, ಹಿಂಗೆ ಹಿಂಗೆ ಮಾಡು, ಸರಿನಾ?
ಈಗ ಇದನ್ನ ನೀ ಇದು ಇದನ್ನು ಹಾಕೊಂಡು ಹೊಡಿಬೋದು.
ಹಾಂ
ಇದಕ್ಕೇನೆ ನೀರ್ ಹಾಕೊಂಡು ಅದೇ ನೀರು ಸ್ಪ್ರೇ ಮಾಡ್ತೀವಲ್ಲ ಇದ್ರಲ್ಲೇ.
ನೀರು ಹಾಕ್ಲೇಬೇಕು ಇದಕ್ಕೆ, ಅದು ಬರೀ.
ಹ್ಞೂ
ನಾನು ಅದೆಲ್ಲ ಹೇಳ್ತಾ ಇರೋದು. ಈಗ ಫಾರ್ಮಲಿನ್ ಮಿಕ್ಸ್ ಮಾಡಿ ನಾವು ಹೊಡೆದಿದ್ದೀವಿ.
ಹ್ಞೂ
ಇದು ಖಾಲಿ ಆದ್ಮೇಲೆ ನಾವು ನೀರು ಅಪ್ಲೈ ಮಾಡ್ತೀವಲ್ಲ ಸರ್ ಯಾವಾಗ್ಲೂ, ಅದನ್ನ ನೀರ್ ಹಾಕೊಂಡು ಅದ್ರಲ್ಲೇ ಮಾಡ್ಬೋದು ಸರ್.
ಆಗಲ್ಲ, ಆಗಲ್ಲ. ಕೆಮಿಕಲ್ ಅದು ಬೇರೆ, ಅದು ಬೇರೆ. ಅದು ನೀರು, ಬರೀ ನೀರು ಹೊಡಿಯೋಕೆ ಅದೇ ಬೇರೆ ತೊಗೋಬೇಕು.
ಅದೇ ಬೇರೆ ತಗೋಬೇಕಾ?
ಹ್ಞೂ
ಸರ್, ಇಲ್ಲಿ ಬಾಟಲ್ ಐತಲ್ಲ, ಅದೇ ತಾನೇ ಇವಾಗ ಹಾಕ್ತಾ ಇರೋದು?
ಅದು ಫಾರ್ಮಲಿನ್, ಫಾರ್ಮಲಿನ್ ಹೌದು. ಹಾಂ, ಎತ್ಕೊಂಬ ಟೇಬಲ್ ಹಾಕಪ್ಪ ಇಲ್ಲಿ.
ಇಲ್ಲಿ ಇಲ್ಲಿ.
ಸೆಂಟ್ರಲ್ ಹಾಕಿ. ಎರಡು ಟೇಬಲ್, ಇನ್ನೊಂದು ಟೇಬಲ್ ಬೇಕು.
ಸರ್, ಬವಸ್ಟಿನೂ ಮಿಕ್ಸ್ ಹಾಕಿದ್ವಿ.
ಇಲ್ಲ, ಬರೀ ಬ ಫಾರ್ಮಲಿನ್ ಮಾತ್ರ. ಸೆಂಟ್ರಲ್ ಹಾಕಿ, ಸೆಂಟ್ರಲ್ಲಿ. ಹಾಂ, ಟಾರ್ಪಲ್ ಮೇಲೆ ಮಡಗೋ, ಟಾರ್ಪಲ್ ಮೇಲೆ. ಹಾಂ, ಸಾಕು, ಜಾಸ್ತಿ ಬೇಡ. ಬರೀ ಒಂದು ಕಾಲು ಮಾತ್ರ ಮಡಗೋ. ಹಾಂ, ಇನ್ನೊಂದು ಟೇಬಲ್ ಎತ್ಕೊಂಬನ್ರಿ. ಆ ಟೇಬಲ್ ಮೇಲೆ ನೀಟಾಗಿ ಪೇಪರ್ ಹಾಕು. ಡೈಲ್ಯೂಟ್ ಮಾಡಬೇಕು, ಸರಿ? ಡೈಲ್ಯೂಟ್ ಮಾಡಿದ್ಮೇಲೆ ಇದನ್ನು ಮಿಕ್ಸ್ ಮಾಡಬೇಕು, ಆಮೇಲೆ ಅದನ್ನು ಯೂಸ್ ಮಾಡಬೇಕು, ಸರಿನೇ?
ಸರ್, ಕೈಗಳು.
ಹಾಂ, ವಾಶ್ ಮಾಡ್ಕೊಳ್ಳಿ ಎಲ್ಲ. ವಾಶ್ ಮಾಡಾದ್ಮೇಲೆ ಆರ್ಬೇಕು ಕೈ. ತಗೊಳ್ಳಿ, ಬರ ರೈಟ್. ಕೈಯಲ್ಲಿ ಹಾಕ್ಬಿಡ. ಡ್ರೈ ಆಯ್ತಾ ನೋಡಿ, ಆಯ್ತಾ ಡ್ರೈಯೇ?
ಚೆನ್ನಾಗಿದೆ.
ಹಾಂ,
ಅಂಗಡಿ ಎಲ್ಲ ಅದು ಮನೆ.
ಹಾಂ, ಡ್ರೈ ಆಗೈತಾ? ಓಕೆ. ಸೊ ಇವಾಗ ನಾನು ಇದಕ್ಕೆ ಹುಲ್ಲಿಗೆ ಎಷ್ಟು ಬೇಕು ಅಷ್ಟು ಮಾತ್ರ ಕೊಡ್ತೀನಿ, ಬಾಕಿಯವರು ಆ ಮೆಥಡ್ ಇದೆ ಅದ್ರಲ್ಲಿ ಮಾಡೋರಂತೆ, ಓಕೆನಾ? ಸೊ ಅದರಲ್ಲಿ ಒಂದು ಇದರಲ್ಲಿ ಒಂದು ಐದು ಜನ ಬನ್ನಿ. ಓನ್ಲಿ ರೈಟ್ ಹ್ಯಾಂಡಿಗೆ ಮಾತ್ರ ಗ್ಲೌಸ್ ತೊಗೊಳ್ಳಿ, ಓಕೆನಾ? ಒನ್ ಒಂದು ನಿಮಿಷ ತಗೊಳ್ಳಿ, ಒಂದು ಗ್ಲೌಸು ಮತ್ತು ಒಂದು ಇದು ತಗೊಳ್ಳಿ, ಒಂದು ಕವರು. ನಾನು ನಿಮಗೆ ಒಂದು ತಾವು ಗುಡ್ಡೆ ಹಾಕ್ಸಿದ್ದೆ ಅಲ್ವಾ, ಆ ಥರ ನೀಟಾಗಿ ಗುಡ್ಡೆ ಮಾಡಿರಿ.
ಹುಲ್ಲು ಅಂತ ಗುಡ್ಡೆ ಮಾಡಿ ಸೆಂಟರ್ಗೆ ಹಾಕಿ ಅಂತ.
ಎಲ್ಲರೂ ನೀಟಾಗಿ ಅದನ್ನು ಇದು ಮಾಡಿ, ಏನೋ ಒಂದೊಂದು ಬ್ಯಾಗಾಗೆ ತುಂಬ್ಕೊಂಡು ಬನ್ನಿ, ಇಲ್ಲಿ ವೆಯ್ಟ್ ಮಾಡ್ತೀನಿ ನಾನು. ಹಾಂ, ಒಂದು ಅಪ್ರಾಕ್ಸಿಮೇಟ್. ಹಾಂ, ಒಂದು ನಿಮಿಷ ಒಂದು ನಿಮಿಷ ಹಾಕು. Approximately one point five K G ಬರಬೇಕು.
ಈಗ ಎಷ್ಟು?
ಒಂದು ಕೆ ಜಿ ಇದೆ.
ಇನ್ನು ಇನ್ನು ಹಾಕ್ಬೇಕಾ ಸರ್?
ಹಾಂ ನೋಡಿ, ಇವಾಗ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ತೋರಿಸ್ತೀನಿ, ನಿಮಗೆ ಕೊಡ್ತೀನಿ, ನೀವೇ ವೆಯ್ಟ್ ಮಾಡೋದು. ಇಲ್ಲಿ ಇಟ್ಕೊಳ್ಳಿ ನಿಮಿಷ. ನೋಡಿ, ಇದು ಹಾಕ್ಕೊಳ್ಳಿ ಹಿಂಗೆ, ಸರಿ? ನಂಗೆ ಇಟ್ಕೊಳ್ಳಿ ಇದನ್ನು. ಇಲ್ಲಿ ಇಟ್ಕೋಬಾರ್ದು, ಇಲ್ಲಿ ಇಟ್ಕೊಂಡ್ರೆ ನಿಮಗೆ ವೆಯ್ಟ್ ಗೊತ್ತಾಗಲ್ಲ. ಹಾಂ, ಹಾಕಿ ಈಗ ಹೊರಗಡೆ.
ಹಾಕಿ ಮೇಡಮ್.
One point two fifty grams ಇದೆ, ಇದಕ್ಕೆ ಟೂ ಫಿಫ್ಟಿ ಗ್ರಾಮ್ಸ್ ಆ್ಯಡ್ ಮಾಡ್ಕೊಂಬಂದು ತೂಕ ಮಾಡಿ, ಓಕೆನಾ?
ಹ್ಞೂ ಹ್ಞೂ ಹ್ಞೂ
ಇನ್ನು ಮತ್ತು ಬ್ಲ್ಯಾಕ್ ಮೋಲ್ಡ್ ಎಲ್ಲ ನೀಟಾಗಿ ತೆಗೆದು ಎಲ್ಲೆಲ್ಲ ಎಸೆಬ್ಲ ಇದ್ವಲ್ಲ ಕೆಂಪು ಚೀಲಗಳು ಎತ್ಕೊಂಬಂದ್ಬಿಡು. ಹಾಂ, ಅವ ಎತ್ಕೊಂಬಂದ್ಬಿಡು. ಹಾಂ, ಬೇಗ ಬೇಗ ಮಾಡಬೇಕು. ಹಾಂ ಹ್ಞೂ.
ಸೊ ಕಂಪ್ಲೀಟಾಗಿದು ಸೊ ಹುಲ್ಲಲ್ಲಿರುವಂಥ ಗ್ರೀನ್ ಮೋಲ್ಡ್ಸು ಮತ್ತು ಬ್ಲ್ಯಾಕ್ ಮೋಲ್ಡ್ಸ್ ಏನೇನಿದೆ ಅದನ್ನೆಲ್ಲ ಬೈಫರ್ಗೇಷನ್ ಮಾಡ್ಕೋತಿರುವಂಥದ್ದು,
ಯೋ, ಎಂಥ ಕೆಲಸ ಆಗದೆ ಹೇಳು ಚಂದು, ಬೈಲಿ ಎಂಥ ಕೆಲಸ ಆಗ್ಬಿಡೋದು ಒಳಗೆ ಬಿದ್ದಾಗ.
ಎಲ್ಲ ವಿಂಗಡಣೆ ಮಾಡ್ಕೋತಿದ್ದಾರೆ.
ಸಾಮಿಯಾನದಲ್ಲಿ ದಬ್ರೆ ತಗೊಂಡು ಬೇಯಿಸ್ಬಿಟ್ಟಿದ್ದು ಫಸ್ಟ್ ಟ್ರಯಲಲ್ಲಿ, ಫೆಬ್ರವರಿಲಿ ಮಾಡಿದ್ದು.
ಮಿಲ್ಕಿ
ಸ್ಟೀಮಿಂಗ್ ಅಂತ ನಂಗೆ ಕರೆಕ್ಟಾಗಿ ಗೊತ್ತಿರಲಿಲ್ಲ ಅದು.
ಹೆಂಗ್ ಬರ್ತೈತೆ?
ಆಯ್ತಾ? ಫಿಲ್ಟ್ರ್ ಮಾಡಿದ್ರೆ ಏನು ಮಾತು,
ಇದು ಬಂದು ನ್ಯಾಚುರಲ್ ಪ್ರೋಸೆಸ್ಸು, ಸ್ಟೀಮಿಂಗ್ ಪ್ರೋಸೆಸ್ ಏನಿದೆ ಆ ಒಂದು ಸ್ಟೀಮಿಂಗ್ ಪ್ರೋಸೆಸ್ಸಲ್ಲಿ ಬಾಯ್ಲ್ ಮಾಡಿರುವಂಥದ್ದು.
ಏನು ಮಾತು ಹೇಳಿ? ಮಾತಾಡಿದ್ರೆ ಅದೇ ಗ್ರೀನ್ ಮೋಲ್ಡ್ ಇರ್ತದಲ್ಲ ಅದನ್ನು.
ತನ್ನಲ್ಲಿ ಸುಡು ಸುಡೋ ಬಾಯಿನ ಕೈ
Six by twelve cover, ಓಕೆನಾ? ಇದನ್ನ ಒಂದ್ಸಲಿ ಓಪನ್ ಮಾಡ್ಕೊಂಡು ಯೂಸ್ ಮಾಡ್ಕೋಬೇಕು. ಸೊ ಯಾವತ್ತೂ ಸ್ಪಾನು ಗೆಡ್ಡೆ ರೂಪದಲ್ಲಿ ಇರಬೇಕು. ಸೊ ಸರ್ ಒಂದು ಬೀಜ ಹಾಕಿದ್ರೆ ಒಂದು ಬರ್ತದ, ಅದೆಲ್ಲ ಆನ್ಸರ್ ಇವತ್ತು ನಾನು ಹೇಳ್ತೀನಿ. ಸೊ ಇದು ಒಂದು ಸ್ಪಾನ್ ಗೆಡ್ಡೆ ರೂಪದಲ್ಲಿ ಇರಬೇಕು, ಓಕೆನಾ? ಗೆಡ್ಡೆ ಇದು ಪೌಡರ್ ಆಗಿರಬಾರ್ದು. ಸೊ ಪೌಡರ್ ಏನಾದ್ರು ಆಗಿತ್ತು ಅಂದ್ರೆ ಇದನ್ನ ಇಟ್ಟು ಇನ್ನೊಂದು ಮೂರ್ನಾಲ್ಕು ದಿವಸ ಬಿಟ್ಟು ಆದ್ಮೇಲೆ ಯೂಸ್ ಮಾಡಬೇಕು. ಅವಾಗೆಲ್ಲ ಫಂಗಸ್ ಬೆಳೆದಿರ್ತದೆ. ಸೊ ಇಲ್ಲೆಲ್ಲ ಓವರ್ ಗ್ರೋತಿಂಗ್ ಇದು ಇಲ್ಲಿ ಕಾಣ್ತಿದೆಯಲ್ಲ ಮೇಲ್ಗಡೆ, ಇದೆಲ್ಲ ಗ್ರೋತಿಂಗ್ ಆಗಿರ್ತದೆ, ಅದೆಲ್ಲ ಏನು ಸಮಸ್ಯೆ ಆಗಲ್ಲ. ಬಟ್ ಇದನ್ನೆಲ್ಲ ಡೈರೆಕ್ಟ್ ಸನ್ಲೈಟ್ಗೆ ಎಕ್ಸ್ಪೋಸ್ ಮಾಡಬಾರ್ದು. ಬಟ್ ನಾವು ಒಳಗಡೆ ಮಾಡೋಕ್ಕಾಗಲ್ಲ ಅಂತ ಎಕ್ಸ್ಪೋಸ್ ಮಾಡ್ತಾ ಇದೀನಿ, ಮಾಡಬಾರ್ದು. ಮಾಡಿದ್ರೆ ಏನಾಗುತ್ತೆ, ಮೈಸೀಲಿಯಂ ಕ್ವಾಲಿಟಿ ಹಾಳಾಗುತ್ತೆ ಅಷ್ಟೇ, ಓಕೆನಾ? ರೈಟ್. ಸೊ ಇದು ಸ್ಪಾನ್ ಅಂತ ಹೇಳ್ತೀವಿ, ಓಕೆನಾ? ಈ spawn ninety rupees per K G ಆಗುತ್ತೆ. ಇದು ಆಯಿಸ್ಟರ್ mushroom ದು ಎಚ್ ಯು ಅನ್ನುವಂಥ ಬ್ರೀಡ್, ಓಕೆನಾ? ರೈಟ್. ಸೊ ಇವಾಗ ನಾನು ಎಲ್ಲರಿಗೂ ಕೂಡ mushroom SPAN ಕೊಡ್ತೀನಿ. ಸೊ ಯಾರು ಟಚ್ ಮಾಡಬೇಡಿ, ಸುಮ್ಮನೆ ಈಸ್ಕೊಂಡು ಇಟ್ಕೊಳ್ಳಿ ಅಷ್ಟೇ. ಟಚ್ ಅಂದರೆ ಗೊತ್ತಲ್ವಾ, ಮುಟ್ಬೇಡಿ ಅಂತ ಹೇಳ್ತಾರೆ, ಅರ್ಥ ಆಯ್ತಾ? ಸೊ ಇನ್ನೊಂದ್ಸರಿ ಹೇಳ್ತೀನಿ, ಯಾರು ಟಚ್ ಮಾಡಬೇಡಿ. ನಾನು ಫಸ್ಟ್ ಕೊಡ್ತೀನಿ, ಸ್ಪಾನ್ ಹೆಂಗಿರ್ತದೆ ಅದು ನೋಡಿ, ಆಮೇಲೆ ನಾನು ಎಕ್ಸ್ಪೀರಿಯನ್ಸ್ ಮಾಡಿ ಆಮೇಲೆ ನೀವು ಟಚ್ ಮಾಡೋದು, ಓಕೆನಾ? ಯಾರು ಟಚ್ ಮಾಡೋಕೆ ಹೋಗ್ಬೇಡಿ, ಕೊಡ್ತೀನಿ, ಈಸ್ಕೊಳ್ಳಿ. ನೋಡ್ತಿದ್ರಲ್ವಾ? ಸೊ ಅದನ್ನು ಜಸ್ಟ್ ಈ ಥರ ರಬ್ ಮಾಡಿ. ಹಾಂ, ರಬ್ ಸ್ವಲ್ಪ ರಬ್ ಮಾಡಿ. ರಬ್ ಮಾಡಿದ್ರೆ ಏನು ಪ್ರಾಡಕ್ಟ್ ಸಿಕ್ತು ನಿಮಗೆ?
ಕಾರ್ನ್.
ಕಾರ್ನ್, ಅದು ಜೋಳ ಸಿಕ್ತು, ಓಕೆನಾ? ಸೊ mushroom SPAN ಅಂದ್ರೆ ಏನು?
ಅದ್ರ ಮೇಲ್ಗಡೆ ಒಂದು layer
fungus
White layer fungus.
ಇರುತ್ತಲ್ಲ sir,
Fungus.
So ನಾನು ಫಸ್ಟ್ ಹೇಳಿದೆ ಅಣಬೆ ಫಂಗಸ್ ಜಾತಿಗೆ ಸೇರಿದ್ದು ಅಂತ. ಸೊ ಇದು ಕೂಡ ಈ ಒಂದು ಬಿಳಿ ಜೋಳದ ಮೇಲೆ ಬೆಳೆದಿರುವಂತ ಒಂದು ಫಂಗಸ್ ಅಷ್ಟೇ. ಅದಕ್ಕೆ ನಾನು ಸ್ಪಾನನ್ನ ಯಾಕೆ ಕೊಡ್ಬೇಕಾದ್ರೆ ಇಸ್ ಎಲ್ಲ ಇಸ್ಕಿ ಏನು ಮಾಡ್ತೀರಿ ಗೊತ್ತಾಗಲ್ಲ, ಇಲ್ಲಿ ಮಡಗಿರ್ತೀವಿ, ಇಚ್ಚಿರ್ತೀರಿ, ಅದೆಲ್ಲ ಮಾಡಬಾರ್ದು, ಯಾಕಂದ್ರೆ ಡಿಸ್ಟರ್ಬ್ ಆಗುತ್ತೆ. ಸರ್, ನಾನು ಇವಾಗ ನಿಮ್ಗೆ ಕೊಟ್ಟಿದ್ದೀನಿ ಅಲ್ವಾ, ಅದನ್ನ ಚೆನ್ನಾಗಿ ಪ್ರೆಸ್ ಮಾಡೋದು ಏನಾಗುತ್ತೆ, ಡ್ಯಾಮೇಜ್ ಆಗುತ್ತೆ ಸ್ಪಾನು.
ಎಲ್ಲ ಡ್ಯಾಮೇಜ್ ಆಗಿ ಇದಾಗ್ತದೆ.
ಸೊ ಇದು ಏನು ಮೈಸಿಲಿಯಂ ಡ್ಯಾಮೇಜ್ ಆಗುತ್ತೆ, ಅದು ಮೈಸಿಲಿಯಂ ಅಂತ ಕರಿತೀವಿ. ಫಸ್ಟು ಪೊಟ್ಯಾಟೊ ಸ್ಟಾರ್ಚ್ ಮೇಲೆ ಬೆಳೆದಿರ್ತೀವಿ ಮೈಸಿಲಿಯಮ್ಮು, ಅದಾದ್ಮೇಲೆ ಅದನ್ನ ಈ ಒಂದು ಜೋಳ ಅನ್ನೋ ಒಂದು ಮೀಡಿಯಂ ಮೇಲೆ ಬೆಳಿತೀವಿ. ಅದಾದ್ಮೇಲೆ ಈಗ ಪ್ಯಾಡಿ ಸ್ಟ್ರಾ ಮೇಲೆ ಟ್ರಾನ್ಸ್ಫರ್ ಮಾಡ್ತೀವಿ, ಮೂರು ಸ್ಟೇಜು. ಅದಾದ್ಮೇಲೆ ಔಟ್ಪುಟ್ ತೆಗಿತೀವಿ. ಈ ಥರ ಇದು, ಸರಿನಾ? ಸೊ ಅದು ಈಗ ಮೂರು ಪಾರ್ಟ್ ಮಾಡ್ಕೊಳ್ಳಿ ನಿಧಾನಕ್ಕೆ, ಗಂಟಿರೋದೆಲ್ಲ ನೀವು ಸ್ವಲ್ಪ ನಿಧಾನಕ್ಕೆ ಇದು ತೆಗೆದು ಡ್ಯಾಮೇಜ್ ಆಗಿ ಹಾಂ ರೆಸ್ಟ್ ತೆಗೆದು ಹಾಕ್ಬಿಡಿ, ಆಯ್ತಲ್ವಾ?
ಇದು ವೇಸ್ಟ್ ಅಲ್ವಾ ಸರ್ ಇದು?
ಡಿವೈಡ್ ಮಾಡಿದ್ರಾ? ಸೊ ಒಂದು ಸೈಡ್ಗೆ ಇಟ್ಕೊಳ್ಳಿ, ಇವಾಗ ಒಂದು ಸೈಡ್ಗೆ ಇಟ್ಕೊಳ್ಳಿ ಸ್ಪಾನನ್ನ. ಸೊ ಈಗ ಒಂದು ಲೇಯರು ಏನು ಹಾಕ್ಬೇಕು, ಇದು ಆಯಿಸ್ಟರ್ mushroom cultivation ಮೆಥಡ್ಸು, ಇದು ಲೇಯರ್ ಸ್ಪಾನಿಂಗು. ಸೊ ಲೇಯರ್ ಥರ ಹಾಕ್ಬೇಕು, ಅದಕ್ಕೆ ಮೂರು ಪಾರ್ಟ್ ಬೀಜ, ನಾಲ್ಕು ಲೇಯರ್ ಹುಲ್ಲನ್ನ ಈ ಥರ ಕಾಂಪ್ಯಾಕ್ಟ್ ಮಾಡ್ತೀವಿ. ಸರಿ, ನಾವು ಹುಲ್ಲನ್ನು ತಗೊಂಡು ಜಸ್ಟ್ ಅದಕ್ಕೆ ಒಳಗಡೆ ಹಾಕಿ ಸೊ ಸ್ವಲ್ಪ ತಗೋಬೇಕು ಒಂದು ಪಾರ್ಟ್ನ, ಜಸ್ಟ್ ತಿರುಗಿಸಿ ತಿರುಗಿಸಿ ಒಳಗಡೆ ಬಿಡ್ಬೇಕು ಅದನ್ನ. ಹಿಂಗೆ ಹಿಂಗೆ ತಿರುಗಿಸಿ ಹಿಂಗೆ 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 ನೆಟ್ ಥರ ಆಗುತ್ತೆ ಅವಾಗ. ಒಂದು ಪಾರ್ಟ್ ಸ್ವಲ್ಪ ಸ್ವಲ್ಪ ತಗೊಂಡು ಹಾಕಿ, ಸ್ವಲ್ಪ ಸ್ವಲ್ಪ ತಗೊಂಡು ಹಾಕಿ, ಸ್ವಲ್ಪ ಸ್ವಲ್ಪ ತಗೊಳ್ಳಿ, ಸ್ವಲ್ಪ ಸ್ವಲ್ಪ ತಗೊಳ್ಳಿ.
ಕಾಂಪ್ಯಾಕ್ಟ್ ಮಾಡಿ ನೀಟಾಗಿ ಲೆವೆಲ್ ಮಾಡಿ.
ಸರ್ ಇನ್ನೊಂದು ಮೂರು ಕವರ್ ಅಂತ ಇಟ್ಕೊಳ್ಳಿ.
ಸ್ಪಾನು ಎಷ್ಟಾಗುತ್ತೆ ಅಷ್ಟೇ ಬರ್ತದೆ, ಕ್ವಾಂಟಿಟಿ ಜಾಸ್ತಿ ಆಗ್ತದೆ. ಆಯ್ತಲ್ಲ? ರೈಟ್.
ಸರ್ ಪೂರ್ತಿ ಕಾಂಟ್ಯಾಕ್ಟ್ ಮಾಡ್ಬೇಕು.
ನೀಟಾಗಿ ನೀಟಾಗಿ ಲೆವೆಲ್ ಮಾಡಿ, ಜಾಸ್ತಿ ಪ್ರೆಸ್ ಮಾಡಬೇಡಿ. ಹುಲ್ಲೆ ಪ್ರೆಸ್ ಮಾಡ್ಕೊಂಡು ಒಯ್ತಾ ಇರ್ತದೆ ಅದು. ಒಂದು ಲೆವೆಲ್ ಪ್ರೆಸ್ ಮಾಡಿ ನೀಟಾಗಿ ಅದನ್ನ ಲೆವೆಲ್ ಮಾಡ್ಕೊಳ್ಳಿ ಈ ಥರ.
ಓಕೆನಾ ಸರ್?
ನೋಡಿ, ಈ ಥರ ಲೆವೆಲ್ ಮಾಡ್ಕೋಬೇಕು. ಮತ್ತೆ ಯಾವ ಇಂಡು ಇಂಡು
ಹಾಂ ಸರ್.
ಸೊ ಇಷ್ಟು ರೆಡಿ ಮಾಡ್ಕೊಂಡಿದ್ದು ಫಸ್ಟ್ ಬೆಡ್, ಫಸ್ಟ್ ಲೇಯರ್ ಅಂತ ಹೇಳ್ತೀವಿ. ಸ್ಪಾನ್ ಕೊಡಿ. ಹಾಂ, ಫಸ್ಟ್ ಲೇಯರ್ ಸ್ಪಾನ್ ಕೊಡಿ. ಅಲ್ಲೇ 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 ಮಡಗಿ ಕೈ ಎತ್ಕೊಳ್ಳಿ.
ಸರ್ ಇದು ಓಕೆನಾ?
ಒಂದು ಪಾರ್ಟ್ ಸ್ವಲ್ಪ ಸ್ವಲ್ಪ ಸ್ವಲ್ಪ. ಹಾಂ, ಓಕೆ ಓಕೆ ಎಲ್ಲ ಆಯ್ತಲ್ವಾ? ಅದಾದ್ಮೇಲೆ ಇದು ಸೈಡ್ ಸ್ಪಾನಿಂಗ್ ಅಂತ ಸೈಡಲ್ಲಿ ಮಾತ್ರ ಬಿತ್ತನೆ ಮಾಡ್ಬೇಕು ನಾವು. ಎಷ್ಟು ನೋಡಿ ಇಲ್ಲಿ ಒಂದು ಒಂದು ಲೇಯರ್ ಪೂರ್ತಿ ನೀವು ಒಂದು ಪಾರ್ಟ್ನ ಹಾಕ್ಬೇಕು ಸೀಡ್ಸ್ನ. ಸೊ ಹಂಗಾಗಿ ನೀವು ಸೊ ಒಂದು ಸೈಡಲ್ಲಿ ಒಂದು ಪಾರ್ಟ್ನ ನೀಟ್ ನಿಧಾನಕ್ಕೆ ಹಾಕಿ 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 ಹಾಕಿ.
ಹ್ಞೂ
ಅಲ್ಲ ಅಲ್ಲ,
ಒಲೆ ಸುತ್ತ
ಆ ಕಡೆ ಬಟನ್ ಚೇರು.
ಅದಕ್ಕೆ ನಾನು ಫ್ರೀ ಮಾಡ್ಕೊಳ್ಳಿ ಅಂದಿದ್ದು.
ಸೊ ಸೆಕೆ ಇವಾಗ ಸೆಕೆಂಡ್ ಲೇಯರ್ ಹುಲ್ಲು ಹಾಕಿ. ಇವಾಗ ನೆಕ್ಸ್ಟ್ ಸೇಮ್ ಅದೇ ರೀತಿ ಮಾಡಬೇಕು. ಸೆಂಟ್ರಲ್ ಮಾತ್ರ ಪ್ರೆಸ್ ಮಾಡಿ. ಇವಾಗ ಇಲ್ಲೇನು ಅವಶ್ಯಕತೆ ಇರಲ್ಲ. ಆಮೇಲೆ ಸೆಂಟ್ರಲ್ ಮಾತ್ರ ಪ್ರೆಸ್ ಮಾಡಿ, ಸೈಡಲ್ಲಿ ಪ್ರೆಸ್ ಮಾಡಬೇಡಿ. ಯಾಕೆ ಸ್ಪಾನ್ ಸ್ಪಾನ್ ಡ್ಯಾಮೇಜ್ ಆಗುತ್ತೆ. ಸೆಂಟ್ರಲ್ ಮಾತ್ರ ಪ್ರೆಸ್ ಮಾಡಿ.
ಮಾಡಿದ್ದೀನಿ ಅಂತ.
ಕಟ್ಬೇಕು, ಗಂಟೆ ಹಾಕ್ಬೇಕಾ?
ಎ ಎಚ್ ಆರ್ ಅಂತ ಹಾಕಿ. ಡೇಟ್ ಎಷ್ಟು ಇವತ್ತು?
ಹನ್ನೆರಡು ಸರ್. ಹನ್ನೆರಡು ಸರ್.
ಹನ್ನೆರಡು.
ಸರ್ ಕಡ್ಡಿ ಸಾಕಾ ಸರ್?
ಹಾಂ, ತಗೊಳ್ಳಿ, ಇಷ್ಟು ಬನ್ನಿ, ತಗೊಳ್ಳಿ ಬನ್ನಿ. I H R ಅಂತ ಬರೀ.
ಈ ಬೆನ್ನು ಬರಿಬೋದು. ಅದೇ ನಿಮಿಷ.
ಮಾರ್ಕರಲ್ಲಿ ಬರೋಲ್ಲ, ಅಲ್ಸೋಗಲ್ಲ ಅಂತ.
ಹಾಂ, ಏನು ಸ್ವಲ್ಪ ಔಟ್ ಮಾಡಿ, ಜಾಸ್ತಿ ಪ್ರೆಸ್ ಮಾಡಿ ಏನು ಮಾಡಬೇಡಿ. ತಗೊಳ್ಳಿ ಇದೈತೆ. ಬರ್ತೈತೆ. ಮೈಕ್ ತಗೊಳ್ಳಿ, ಮೈಕ್ ತಗೊಳ್ಳಿ. ಇದು ಏನೋ ಎಲ್ಲರೂ ಅದ್ರ ಮೇಲೆ ಹೆಚ್ಚಿನ ಬರ್ದಾದ್ಮೇಲೆ ಲೈಕ್ ಅದು ಫಸ್ಟ್ ಎಲ್ಲ ಜಾಗ ಕ್ಲೀನ್ ಮಾಡ್ಕೊಳ್ಳಿ.
ಮೇಡಮ್ ಕೀರ್ತಿ ಮೇಡಮ್
ಪೇಪರ್ ಎಲ್ಲ ಕ್ಲೀನ್ ಮಾಡ್ಬಿಟ್ಟು ಕುತ್ಕೊಳ್ರಿ. ಅದಕ್ಕೆ ಹೋಲ್ಸ್ ಹಾಕೋದು ಹೇಳ್ಕೊಡ್ತೀನಿ ನಾನು. ಒಂದು ಟೂ ಮಿನಿಟ್ಸ್ ಬಂದೆ.
ಮೇಡಮ್.
ಬರ್ದೇ ಇಲ್ವಲ್ಲ.
ಅಲ್ಲ, ಬರೀ ಬರೀ ನೇಮ್.
ಬರೀರಿ, ಅವ್ರು.
I H R ಬರೀಲಿ ಅಂತ I I H R.
ಹ್ಞೂ.
ಸ್ವಲ್ಪ ಆರಕ್ಕೆ ಬಿಡಿ.
ಮೇಡಮ್, ನೀವು ಯಾವ ಥರ ಫೀಲಿಂಗ್ ಆಯ್ತು ಮೇಡಮ್ ನಿಮಗೆ?
ಅದು ತುಂಬ ಕಹ ತುಂಬ ಕಷ್ಟ ಆಗ್ತಿತ್ತು.
ನಾವು ಇಲ್ಲೂ ಸೀಡ್ಸ್ ಹಾಕ್ಬಿಡುವು.
ಹ್ಞೂ.
ಸೀಡ್ಸ್ ಹಾಕಿ ಆಮೇಲೆ ಹುಲ್ಲು ಹಾಕಿ ಹುಲ್ಲು ಅದು ಬಂದಿರಲ್ಲ ಕೆಳಗಡೆ.
ರೋಹಿತ್ ಸರ್ ಬಂದು
ಇಲ್ಲ, ಬ- ಅದೇ ಚೆನ್ನಾಗಿ ಬರ್ತಿತ್ತು.
ಸ್ವಲ್ಪ ಹೆಲ್ಪ್ ಮಾಡಿದ್ದಾರೆ.
ಕೆಳಗಡೆ.